ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗುತ್ತೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಸ್ತು ವಿಷಯ ಕುಂಡಲಿನಿ ಜಾಗೃತಿಯಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಒಬ್ಬರು ಪ್ರಶ್ನೆ ಮಾಡಿದ್ದಾರೆ. ಆಮೇಲೆ ಕುಂಡಲಿನಿ ಜಾಗೃತಿಯ ನಂತರದ ಮುಂದಿನ ಪ್ರೊಸೆಸ್ ಹೇಗಿರುತ್ತೆ, ನಾವು ಜೀವನವನ್ನು ಹೇಗೆ ಮಾಡಬೇಕು ಎಂಬ ಪ್ರಶ್ನೆ ಕೇಳಿದ್ದಾರೆ. ಹಾಗೆ ಇದು ಗುರುವಿನ ಮಾರ್ಗದರ್ಶನದಲ್ಲೇ ಮಾಡಬೇಕಾ, ಅಂಥ ಗುರುವನ್ನು ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ ಅಂತ ಅಂಥ ಗುರುವನ್ನು ಹೇಗೆ ಕಂಡುಹಿಡಿಯೋದು, ಅವ್ರ ಹತ್ರ ಹೇಗೆ ದೀಕ್ಷೆ ತೆಗೆದುಕೊಳ್ಳೋದು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಆ ಕುರಿತು ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಕುಂಡಲಿನಿ ಆ್ಯಕ್ಟಿವೇಶನ್ ಆಗೋದ್ರಿಂದ ಒಬ್ಬ ವ್ಯಕ್ತಿಯ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ವಿಕಾಸ ಎಂಬುದು ಪ್ರಾರಂಭವಾಗುತ್ತೆ. ಆಧ್ಯಾತ್ಮಿಕ ವಿಕಾಸ ಇಲ್ಲಿಂದಲೇ ಪ್ರಾರಂಭವಾಗುತ್ತೆ. ಇವತ್ತು ಅನೇಕ ಜನ ನಾಮಜಪ ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾರೆ, ಭಗವಂತನಿಗೋಸ್ಕರ ಕರ್ಮವನ್ನು ಮಾಡ್ತಾರೆ, ಆಮೇಲೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾರೆ, ಭಗವಂತನ ಬಗ್ಗೆ ಹೇಳ್ತಾರೆ. ಇದು ಒಂದು ಮಾರ್ಗ. ಇದು ಕೂಡ ಅಂತಿಮವಾಗಿ ಕುಂಡಲಿನಿ ಆ್ಯಕ್ಟಿವೇಶನ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆದರೆ ಟೈಮ್ ಭಾಳ ತಗೊಳುತ್ತೆ. ಅದು ಅವರವರ ಪೂರ್ವಜನ್ಮದ ಸಾಧನೆಯ ಕರ್ಮದ ಅನುಸಾರವಾಗಿ ಅವರ ಕುಂಡಲಿನಿ ಆ್ಯಕ್ಟಿವೇಶನ್ ಭಕ್ತಿ ಕರ್ಮ ಜ್ಞಾನದಲ್ಲಿ ಜ್ಞಾನಯೋಗದಲ್ಲಿ ಆಗುತ್ತೆ. ಆದರೆ ಈ ಕುಂಡಲಿನಿ ರಾಜಯೋಗದಲ್ಲಿ ಕುಂಡಲಿನಿ ರಾಜಯೋಗದಲ್ಲಿ ಭಕ್ತಿ ಕ ಭಕ್ತಿ ಮಾರ್ಗದಲ್ಲೇ ಇರಲಿ, ಕರ್ಮ ಮಾರ್ಗದಲ್ಲಿರಲಿ, ಜ್ಞಾನ ಮಾರ್ಗದಲ್ಲೇ ಇರಲಿ, ಆ ವ್ಯಕ್ತಿ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಳ್ಳಬೇಕು ಅಂತ ಇಚ್ಛೆಪಟ್ಟಂಥ ವ್ಯಕ್ತಿ, ಆ ವ್ಯಕ್ತಿ ಯಾವುದೇ ಮಾರ್ಗದಲ್ಲಿ ಇರಲಿ, ಭಕ್ತಿ ಕರ್ಮ ಜ್ಞಾನ ಯಾವ ಮಾರ್ಗದಲ್ಲೇ ಇರಲಿ, ಆದರೆ ಆತನಿಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ಕೋಬೇಕು ಎಂಬ ಉತ್ಕಟವಾದಂತಹ ಇಚ್ಛೆ ಇರಬೇಕು. ಪರಮಾತ್ಮನನ್ನು ನಾನು ಇದೇ ಜನ್ಮದಲ್ಲಿ ಕಾಣಬೇಕು, ನಾನು ಇದೇ ಜನ್ಮದಲ್ಲಿ ಮುಕ್ತನಾಗಬೇಕು ಎಂಬ ಒಂದು ಉತ್ಕಟ ಆಸೆ, ಒಂದು ಛಲ ಅವನಲ್ಲಿ ಇರಬೇಕು. ಇದ್ದಾಗ ಮಾತ್ರ ರಾಜಯೋಗದಲ್ಲಿ ಹೋಗೋಕ್ಕೆ ಸಾಧ್ಯ ಇದೆ. ಅಂದರೆ ಕುಂಡಲಿನಿಯನ್ನು ಎಲ್ಲರೂ ಜಾಗೃತಿ ಮಾಡ್ಕೊಳಕ್ಕೆ ಸಾಧ್ಯ ಇದೆಯಾ ಅಂದರೆ ಎಲ್ಲರೂ ಮಾಡ್ಕೊಳಕ್ಕೆ ಆಗೋದಿಲ್ಲ. ಯಾಕಂದರೆ ಯೋಗ್ಯತೆ ಇಲ್ಲ ಅಂತಂದರೆ ಯೋಗ್ಯತೆ ಎಲ್ಲರಿಗೂ ಇದೆ, ಆದರೆ ಎಲ್ಲರಿಗೂ ಕೂಡ ಆ ಒಂದು ಉತ್ಸಾಹ, ಆ ಒಂದು ಸಾಮರ್ಥ್ಯ ಇರೋದಿಲ್ಲ. ಛಲಗಾರರಾಗಿರಬೇಕು. ಕುಂಡಲಿನಿಯನ್ನು ಜಾಗೃತಿ ಮಾಡಿಕೊಳ್ಳಬೇಕು ಅನ್ನೋರು ಛಲಗಾರರಾಗಿರಬೇಕು. ಅಂದರೆ ಒಂದು ಜನ್ಮದಲ್ಲಿ ನಾನು ಭಗವಂತನ ಕಾಣಬೇಕು, ನಾನು ಮುಕ್ತನಾಗಬೇಕು ಎಂಬ ನಿಶ್ಚಲದ ಛಲ ಇರಬೇಕು. ಇವತ್ತು ಎಷ್ಟೋ ಜನ ನಮಗೆ ದೀಕ್ಷೆ ತಗೊಳ್ತೀವಿ, ಬರ್ತೀವಿ ಅಂತಂದು ಎಲ್ಲ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಗಂಟೆಗಟ್ಟಲೆ ಅವ್ರ ಡೌಟ್ಗಳೆಲ್ಲ ಕೇಳ್ತಾರೆ, ಆ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಆದರೆ ಬರೋದೇ ಇಲ್ಲ. ಇನ್ನು ಕೆಲವರು ಬರ್ತಾರೆ, ನಮ್ಮ ಗೇಟ್ವರೆಗೆ ಬರ್ತಾರೆ, ಬಂದು ವಾಪಸ್ ಹೋಗ್ತಾರೆ. ಅಂದರೆ ಕರ್ಮ ಅವನು ಬಿಡೋದಿಲ್ಲ, ಕರ್ಮ ಅವನು ಬಿಡೋದಿಲ್ಲ. ಎಷ್ಟೋ ಜನ ಫೋನ್ ಮಾಡ್ತಾರೆ, ನಾವು ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ಕೋಬೇಕು, ಭಗವಂತನ ಕಾಣಬೇಕು, ಹಾಂ ಗಂಟೆಗಟ್ಟಲೆ ಮಾತಾಡ್ತಾರೆ ನಮ್ಮ ಜೊತೆಗೆ. ಆದರೆ ದೀಕ್ಷೆಗೆ ಬರ್ತೀವಿ ಅಂತಾರೆ, ಬರೋದಿಲ್ಲ. ಕೆಲವರು ಬರ್ತಾರೆ, ಗೇಟ್ವರೆಗೆ ಬಂದು ವಾಪಸ್ ಹೋಗ್ತಾರೆ. ಕೆಲವರು ಬರ್ತಾರೆ, ದೀಕ್ಷೆ ತೊಗೊತಾರೆ, ಸಾಧನೆ ಸ್ಟಾರ್ಟ್ ಮಾಡ್ತಾರೆ, ಆದರೆ ಎರಡು ಮೂರು ಹಂತಕ್ಕೆ ಬಂದು ನಿಂತ್ಕೊಂಡು ಬಿಡ್ತಾರೆ, ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಯಾಕೆಂದರೆ ಕರ್ಮಗಳು ಬಿಡೋದಿಲ್ಲ, ಅವರಲ್ಲಿ ಆ ಛಲನೂ ಇರೋದಿಲ್ಲ. ಆರಂಭ ಶೂರರು ಪ್ರಾರಂಭದಲ್ಲಿ ಏನೋ ಶೂರ್ತನ ತೋರಿಸ್ತಾರೆ, ಆಮೇಲೆ ಟುಸ್ ಅಂತ ಎಳೆದು ಹೋಗ್ತಾರೆ. ಅದಕ್ಕೆ ಛಲಗಾರನ ಬೇಕು, ಎಂಟೆದೆ ಎಂಟೆದೆಯ ಬಂಟನಾಗಬೇಕು ಈ ಒಂದು ಯೋಗ ಮಾರ್ಗದಲ್ಲಿ ಹೋಗ್ಬೇಕಂದ್ರೆ, ರಾಜಯೋಗ ಮಾರ್ಗದಲ್ಲಿ ಹೋಗ್ಬೇಕಂದ್ರೆ. ಅಷ್ಟೇ ಅಲ್ಲ, ಈ ಯೋಗ ಮುಗಿದ ಮೇಲೆ ನನಗೆ ಏನು ಪ್ರಯೋಜನ ಅನ್ನೋದಾದರೆ ಅನೇಕ ಸಿದ್ಧಿಗಳು ಸಿಗೋಕ್ಕೆ ಪ್ರಾರಂಭವಾಗ್ತವೆ. ಈ ಯೋಗ ಮುಗಿದ ಮೇಲೆ ಗುರುವಿನ ಮಾರ್ಗದಲ್ಲಿ ಸಾಧನೆ ಮಾಡಿದಾಗ ಅನೇಕ ಸಿದ್ಧಿಗಳು ಸಿಗ್ತವೆ. ಯಾಕಂದರೆ ಶರೀರ, ಈಗ ಸ್ಥೂಲ ಶರೀರ ಇದೆ, ಸ್ಥೂಲ ಶರೀರದ ಮುಂದೆ ನಮಗೇನು ಕಾಣುತ್ತೆ? ಮುಂದಿರೋದು, ಎಡಗಡೆ ಬಲಗಡೆ ಇರೋದು ಎಲ್ಲ ಕಾಣುತ್ತೆ, ಇದೆಲ್ಲ ಕಾಣುತ್ತೆ, ವಸ್ತುಗಳು ಕಾಣ್ತವೆ. ಆದರೆ ಸ್ಥೂಲ ಶರೀರ ಸೂಕ್ಷ್ಮ ಶರೀರ ಆದಮೇಲೆ ನಿಮಗೆ ಸೂಕ್ಷ್ಮವಾಗಿರೋದೆಲ್ಲ ಕಾಣಕ್ಕೆ ಪ್ರಾರಂಭವಾಗುತ್ತೆ. ಅನೇಕ ಸಿದ್ಧಿಗಳು ಕೂಡ ನಿಮಗೆ ಗೋಚರಿಸ್ತವೆ, ಅನೇಕ ಸಿದ್ಧಿಗಳು ಕೂಡ ಬರ್ತವೆ. ಈ ರಾಜಯೋಗ ಎನ್ನುವಂಥ ಒಂದು ಸಬ್ಜೆಕ್ಟ್ ಇದೆಯಲ್ಲ, ಇದು ಸಣ್ಣ ಸಬ್ಜೆಕ್ಟ್ ಅಲ್ಲ, ಸಣ್ಣ ವಿಷಯ ಅಲ್ಲ, ಇದು ಬಹುದೊಡ್ಡ ವಿಷಯ ಸಬ್ಜೆಕ್ಟ್ ಇದು.
ನಾವು ಜಸ್ಟು ಪ್ರೈಮರಿ ಮೆಟ್ಲ ಅಷ್ಟೇ ಹಾಕಿಕೊಡ್ತೀವಿ. ಆದರೆ ಮುಂದೆ ನೀವು ಸಾಧನೆ ಮಾಡ್ತಾ ಮಾಡ್ತಾ ಹೋದರೆ ಏನೆಲ್ಲ ಸಿಗೋದಿಲ್ಲ ಅಂತೀರ. ಇದರಲ್ಲಿ ಅದ್ಭುತವಾದ ಸಿದ್ಧಿಗಳು ಸಾಗರನೇ ಇದರಲ್ಲಿದೆ. ಆದರೆ ಸಾಧನೆ ಮಾಡೋದಕ್ಕೆ ನಿಮ್ಮಲ್ಲಿ ಛಲ ಇರಬೇಕು. ನನ್ನ ಹತ್ರ ಅನೇಕ ಜನ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡಿದ್ದಾರೆ. ಆಮೇಲೆ ಅವರು ಸಮಾಜದಲ್ಲಿ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡ ಮೇಲೆ ಸಮಾಜದಲ್ಲಿ ಹೇಗಿರಬೇಕು, ಅನೇಕ ಜನ ಭಯಪಡಿಸ್ತಾರೆ. ಕುಂಡಲಿನಿ ಜಾಗೃತಿ ಅದು ಒಳ್ಳೆಯದಲ್ಲ, ಹುಚ್ಚರಾಗಿಬಿಡ್ತಾರೆ, ಹಾಗಾಗಿಬಿಡ್ತಾರೆ, ಹೀಗಾಗಿಬಿಡ್ತಾರೆ ಅಂತಂದು. ಅದರಲ್ಲಿ ಒಂದು ಮಾತು ಸತ್ಯ, ಕುಂಡಲಿನಿ ಆ್ಯಕ್ಟಿವೇಶನನ್ನು ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿಕೊಂಡಂಥ ಗುರುವಿನ, ಸದ್ಗುರುವಿನ ಮಾರ್ಗದರ್ಶನದಲ್ಲೇ ಸಾಧನೆ ಮಾಡಬೇಕು. ಇಲ್ಲದೇ ಇದ್ದರೆ ಮೆಂಟಲ್ ಆಗ್ತಾರೆ, ಅದು ಗ್ಯಾರಂಟಿ. ಆದರೆ ಗುರುವಿನ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡೋದ್ರಿಂದ ಆ ರೀತಿ ಏನೂ ಪರಿಣಾಮ ಬೀರೋದಿಲ್ಲ. ಯಾಕೆಂದರೆ ಗುರು ಆದವನು ಅದನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರುತ್ತೆ. ಗುರುವಿಗೆ ಆ ಕುಂಡಲಿನಿ ಶಕ್ತಿಯನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರುತ್ತೆ. ಯಾಕೆಂದರೆ ಅದು ಪವರ್ಫುಲ್ ಇರುತ್ತೆ. ಅದು ಆ್ಯಕ್ಟಿವೇಶನ್ ಆದಾಗ ಅಲ್ಲಾಡಿ ಹೋಗ್ತಾನೆ ಮನುಷ್ಯ. ಅದಕ್ಕೆ ನಾವು ಕೆಲವು ವಿಧಿವಿಧಾನಗಳನ್ನು ನಾವು ಹೇಳಿರ್ತೀವಿ, ಯಾವ ಪ್ರೊಸೆಸ್ಸಲ್ಲಿ ಹೋಗ್ಬೇಕು, ಹೇಗೆ ಹೋಗಬೇಕು ಎಂಬುದನ್ನು. ಅದಕ್ಕಾಗಿಯೇ ಈ ಕುಂಡಲಿನಿ ಸಬ್ಜೆಕ್ಟ್ ಎಂಬುದು ಭಾಳ ಟಫ್ ಸಬ್ಜೆಕ್ಟ್ ಅಂತಲೇ ತಿಳ್ಕೊಂಡು ನಾವು ಎಲ್ಲ ಶಿಷ್ಯರ ಹತ್ರ ಗುರುಕಾಣಿಕೆಯನ್ನು ತೆಗೆದುಕೊಂಡು ಇವತ್ತು ನಾವು ಕುಂಡಲಿನಿ ರಾಜಯೋಗ ಆಶ್ರಮ ತಕ್ಷಶಿಲಾ ಗುರುಕುಲ ಅಂತ ಮಾಡಿದ್ವಿ. ಇದನ್ನು ಯಾಕೆ ಮಾಡಿದ್ವಿ ಅಂದರೆ, ಸಾಧಕರಿಗೆ ಏನಾದರೂ ತೊಂದರೆ ಆದರೆ ಅಥವಾ ಸಂದೇಹಗಳಿದ್ದರೆ ನಮ್ಮ ಹತ್ರ ಬಂದು, ಸಾಧಕರು, ಮುಂದುವರೆದ ಸಾಧಕರು ನಮ್ಮ ಹತ್ರ ಬಂದು ಒಂದು ದಿವಸ ಇದ್ದು ಅವರು ಸಂದೇಹ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡು ಮುಂದಿನ ಮಾರ್ಗದರ್ಶನ ಪಡ್ಕೊಂಡು ಹೋಗೋದಕ್ಕೋಸ್ಕರನೇ ಒಂದು ಕೇಂದ್ರವಾಗಿ, ಒಂದು ಆಫೀಸ್ ಥರ ಅಥವಾ ಒಂದು ಆಶ್ರಮ ಥರ ನಾವು ಒಂದೂವರೆ ವರ್ಷ ಕಷ್ಟ ಬಿದ್ದು ಮಾಡಿದ್ದು. ಯಾಕಂದರೆ ಕುಂಡಲಿನಿ ನಾವು ಒಂದು ಸಲ ದೀಕ್ಷೆ ಕೊಟ್ಟು, ಶಕ್ತಿಪಾತ ದೀಕ್ಷೆ ಬಿಟ್ಟು ಕೊಟ್ಬಿಟ್ಟು ಕಳಿಸಿಬಿಡ್ತೀವಿ, ಅಲ್ಲಿ ಮುಗಿಯೋದಿಲ್ಲ, ಅಲ್ಲಿಂದ ಪ್ರಾರಂಭವಾಗುತ್ತೆ ಸಾಧನೆ, ಅಲ್ಲಿಂದ ಸಾಧನೆ ಪ್ರಾರಂಭವಾಗುತ್ತೆ. ನೀವು ಸತತವಾಗಿ ನಮ್ಮ ಸಂಪರ್ಕದಲ್ಲಿ ಇರಬೇಕು, ಆಗಾಗ ಬಂದು ಹೋಗ್ತಾ ಇರಬೇಕು. ಆಮೇಲೆ ಕೆಲವು ರಹಸ್ಯ ವಿಚಾರಗಳನ್ನು ನಮ್ಮ ಹತ್ರ ಮಾತಾಡಬೇಕಾಗತ್ತೆ. ಕೆಲವೊಂದು ರಹಸ್ಯ ವಿಚಾರಗಳು ಸಾಧನೆಯ ಬಗ್ಗೆ ನಮ್ಮ ಹತ್ರ ಡಿಸ್ಕಷನ್ ಮಾಡಿಕೊಂಡು ಹೋಗ್ಬೋದು. ಅದಕ್ಕೋಸ್ಕರನೇ ನಾವು ಆಶ್ರಮ ಮಾಡಿದ್ದು. ಏಕೆಂದರೆ ಕುಂಡಲಿನಿ ಎಂಬುದು ಇದು ದೊಡ್ಡ ಸಬ್ಜೆಕ್ಟು ಮತ್ತು ಅಷ್ಟೇ ಕ್ರಿಟಿಕ ಕ್ರಿಟಿಕಲ್ ಸಬ್ಜೆಕ್ಟ್ ಇದು, ಸಣ್ಣ ಸಬ್ಜೆಕ್ಟ್ ಅಲ್ಲ ಇದು.
ಅದಕ್ಕೆ ಭಾಳಷ್ಟು ಜನ ಭಯ ಬೀಳಿಸ್ತಾರೆ. ಹೌದು, ಸತ್ಯ ಇದೆ, ಅದು ಕುಂಡಲಿನಿ ಎಂಬುದು ಅಷ್ಟು ಪವರ್ಫುಲ್ ಇರುತ್ತೆ, ಇದು ಸತ್ಯ ಇದೆ, ಇಲ್ಲ ಅಂತಲ್ಲ. ಆದರೆ ಸಾಧನೆ ಮಾಡಿ, ಆ ಕುಂಡಲಿನಿ ಸಾಧನೆ ಮಾಡಿ ಅದರಲ್ಲಿ ಸಿದ್ಧಿ ಪಡೆದಂತಹ ವ್ಯಕ್ತಿಯ ಬಳಿ ನೀವು ಸಾಧನೆ ಮಾಡಿದ್ದಾದರೆ ಯಾವ ರೀತಿಯ ತೊಂದರೆಯು ನಿಮ್ಗೆ ಆಗೋದಿಲ್ಲ, ಆ ಥರ ಯಾವುದೋ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಿಮಗೆ ಸಂದೇಹಗಳಿದ್ದಾಗ ನಮ್ಮ ಹತ್ರ ಬಂದು ಸಂದೇಹ ಪರಿಹಾರ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ನಾವು ಏನು ಹೇಳ್ತೀವೋ ಅದನ್ನು ಚಾಚು ತಪ್ಪದೆ ಪಾಲಿಸಬೇಕು. ನಾವು ಹೇಳೋದೊಂದು, ನೀವೊಂದು ಮಾಡೋದೊಂದು ಅಂದರೆ ಅದಕ್ಕೆ ನಾವು ಜವಾಬ್ದಾರ ಆಗಿರೋದಿಲ್ಲ. ಆಮೇಲೆ ನಾವು ಜವಾಬ್ದಾರ ಮಾಡಬಾರ್ದು. ನಾವು ಎಷ್ಟು ಹೇಳ್ತೀವೋ ಅಷ್ಟನ್ನೇ ಮಾಡಬೇಕು. ಇಲ್ಲಿ ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡಬಾರ್ದು. ಆಮೇಲೆ ಕುಂಡಲಿನಿ ಜಾಗೃತಿ ಆದ ನಂತರ ನೋಡಿ, ಮೊದಲಿನ ಥರ ವ್ಯವಹಾರ ಮಾಡಬಾರ್ದು. ಯಾಕಂದರೆ ಕುಂಡಲಿ ಜಾಗೃತಿ ಆದಮೇಲೆ ಆ ವ್ಯಕ್ತಿ ಸಾತ್ವಿಕನಾಗ್ತಾನೆ. ಆಮೇಲೆ ಚಕ್ರಗಳ ಆ್ಯಕ್ಟಿವೇಶನ್ ಆದಾಗ ಶಕ್ತಿ ಊರ್ಜೆ ಪ್ರಕಟ ಆಗುತ್ತೆ. ಅವನ ವ್ಯವಹಾರ ಮೊದಲ ಥರ ಇಲ್ಲ, ಚೇಂಜ್ ಆಗಬೇಕು. ಅವನು ಸ್ವಲ್ಪ ಏಕಾಂತ ಬಯಸಬೇಕು. ಆಮೇಲೆ ಶಿಕ್ಷಕರನ್ನೆಲ್ಲ ಮೀಟ್ ಮಾಡೋಕ್ಕೆ ಹೋಗೋದು, ಅವ್ರಿಗೆ ಹ್ಯಾಂಡ್ಶೇಕ್ ಕೊಡೋದು, ಅವ್ರನ್ನ ಒಪ್ಪಿಕೊಳ್ಳೋದು ಮಾಡಬಾರ್ದು. ಯಾಕಂದರೆ ತನ್ನ ಊರ್ಜೆಯ ಶಕ್ತಿ ಎಲ್ಲ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗಿ ಹೋಗುತ್ತೆ. ಆಮೇಲೆ ಅವನು ತನ್ನ ಸಾಧನೆಯಲ್ಲಿ ಕೆಳ ಕೆಳಗಿಳಿತಾನೆ. ಅದಕ್ಕೋಸ್ಕರನೇ ಸ್ವಲ್ಪ ಸಾಧನೆಯಾದ ನಂತರ ಸ್ವಲ್ಪ ಏಕಾಂತವಾಗಿರೋಕ್ಕೆ ಇಷ್ಟಪಡಬೇಕು. ಕೆಲಸ ಮಾಡಬಾರ್ದು ಅಂತ ಅಲ್ಲ, ತನ್ನ ಕೆಲಸವನ್ನು ತಾನು ಮಾಡಿಕೊಂಡು ತನ್ನ ಪಾಡಿಗೆ ತಾನಿದ್ದು ಆತ್ಮ ಅವಲೋಕನದಲ್ಲಿ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಸಾಧನೆಯಲ್ಲಿ ಇನ್ನೂ ಉನ್ನತ ಸ್ಥಿತಿಗೆ ಏರೋಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ದುಶ್ಚಟಗಳಿಂದ ದೂರ ಇರಬೇಕು, ದುಷ್ಟ ಜನಗಳಿಂದ ದೂರ ಇರಬೇಕು. ಮತ್ತು ನಾನು ಸಾಧನೆನೂ ಮಾಡ್ತೀನಿ, ನಾನು ಬಾರಿಗೆ ಹೋಗ್ತೀನಿ, ದುಷ್ಟ ಫ್ರೆಂಡ್ಸ್ಗಳ ಜೊತೆಗೆ ಚಟನೂ ಮಾಡ್ತೀನಿ ಅಂದರೆ ಪ್ರಯೋಜನ ಇಲ್ಲ. ಕೆಲವು ಪ್ರೊಸೆಸನ್ನು ಕರೆಕ್ಟಾಗಿ ಪಾಲನೆ ಮಾಡಬೇಕು. ದುಶ್ಚಟದಿಂದ ದೂರ ಇರಬೇಕು, ದುಷ್ಟ ಜನಗಳಿಂದ ದೂರ ಇರಬೇಕು. ಮಾಡಬಾರ್ದಿರುವಂಥ ಕೆಲಸಗಳಿಗೆ ಯಾವುದು ನೆಗೆಟಿವ್ ಕೆಲಸಗಳನ್ನು ಮಾಡಬಾರ್ದು. ಇವೆಲ್ಲ ನಿಯಮಗಳನ್ನು ಪಾಲಿಸಬೇಕು. ಅದು ನಮ್ಮ ಹತ್ರ ಬಂದಾಗ ನಾವು ಅದನ್ನೆಲ್ಲ ಹೇಳ್ತೇವೆ. ಗುರು ಬೇಕೇ ಬೇಕು. ಈ ಕುಂಡಲಿನಿ ಪ್ರೊಸೆಸ್ ಗುರುವಿನ ಸತತ ಮಾರ್ಗದರ್ಶನ ಇದ್ದರೆ ಮಾತ್ರ ಗುರಿ ಮುಟ್ಟಕ್ಕೆ ಸಾಧ್ಯ ಇದೆ. ಆಮೇಲೆ ನಾವೆಲ್ಲ ಗುರು ಕಾಣಿಕೆಯನ್ನು ತೆಗೆದುಕೊಳ್ತೀವಿ. ಅನೇಕ ಜನ ಹೇಳ್ತಾರೆ ದುಡ್ಡು ತೆಗೆದುಕೊಳ್ಳಬಾರ್ದು, ದುಡ್ಡು ತೆಗೆದುಕೊಂಡ್ರೆ ಮೊದಲೆಲ್ಲ ಸಾಧುಗಳು ಸಂತರು ದುಡ್ಡೇ ತೆಗೆದುಕೊಳ್ತಿದ್ದಿಲ್ಲ, ನೀವೆಲ್ಲ ಗುರು ಕಾಣಿಕೆ ತಗೊತೀರಿ. ಆಗಿನ ಕಾಲದ ಸಾಧು ಸಂತರದ್ದು ಅವರದ್ದೇ ಆದ ಒಂದು ನೆಲೆ ಇರಲಿಲ್ಲ. ಸಂಚಾರಿ ಸಾಧುಗಳಾಗಿದ್ದರು, ಭಿಕ್ಷೆಯಿಂದ ಜೀವನ ಮಾಡ್ತಾಯಿದ್ರು, ನಡೀತಾ ಇತ್ತು. ಆದರೆ ನಾವು ಇವಾಗ ಒಂದು ಕುಂಡಲಿನಿ ರಾಜಯೋಗ, ಒಂದು ಸೆಂಟರ್ ಯೋಗ ಕೊಡುವಂಥ ಒಂದು ಸಂಸ್ಥೆಯನ್ನು ಮಾಡಬೇಕಂತ ಹೊರಟಾಗ ಕಟ್ಟಡ ಆಗಬೇಕಾಗತ್ತೆ, ಬಂದವರಿಗೆ ವಸತಿ ಆಗಬೇಕಾಗತ್ತೆ, ಊಟದ ವ್ಯವಸ್ಥೆ ಆಗಬೇಕಾಗತ್ತೆ. ಇದನ್ನು ಯಾರೂ ನಾವು ಹೊರಗಡೆ ಯಾರೂ ಕೊಡೋದಿಲ್ಲ. ನಮಗೆ ಹೊರಗಡೆ ಯಾರೂ ಭಕ್ತರು ಗಿಕ್ತರು ಯಾರೂ ಇಲ್ಲ ನಮಗೆ. ನಾವು ಇದನ್ನೆಲ್ಲ ಮಾಡೋದು ಸಾಧಕರಿಂದನೇ. ಅದು ಯಾಕಂದರೆ ಸಾಧಕರಿಂದ ತೆಗೆದುಕೊಂಡಂಥ ತೆಗೆದುಕೊಂಡಂಥ ಹಣದಿಂದ ನಾವು ಈ ಗುರುಕುಲಗಳನ್ನು, ಕಟ್ಟಡಗಳನ್ನು, ಸಂಸ್ಥೆಯನ್ನು ನಿರ್ಮಾಣ ಮಾಡಿದಾಗ ಸಾತ್ವಿಕ ಜನರಿಂದ ತೆಗೆದುಕೊಂಡಂಥ ಡೊನೇಷನ್ನಿಂದ ನಾವು ಒಂದು ಕೇಂದ್ರ ಸಂಸ್ಥೆಯನ್ನು ಕಟ್ಟಿದಾಗ ಅದು ಸಾವಿರಾರು ವರ್ಷ ಕಾಲಗಳ ಕಾಲ ನಿಲ್ಲುತ್ತೆ, ಸಾವಿರಾರು ವರ್ಷಗಳ ಕಾಲ ನಿಲ್ಲುತ್ತೆ. ಯಾರ್ದೋ ಕೊಡೋ ದುಡ್ಡಿನಿಂದ ನಾವು ಮಾಡೋಕ್ಕೆ ಹೋದರೆ ಅದು ಭಾಳ ವರ್ಷ ಬಾಳಿಕೆ ಬರೋದಿಲ್ಲ, ಭಾಳ ದಿವಸ ನಿಲ್ಲೋದಿಲ್ಲ. ನಮ್ಮ ಉದ್ದೇಶ ಈ ಕುಂಡಲಿನಿ ರಾಜಯೋಗ, ನಾವು ಕಲಿಸುವಂಥ ಯೋಗ ಏನಿದೆಯಲ್ಲ, ಇದು ಸಾವಿರಾರು ವರ್ಷಗಳ ಕಾಲ ಈ ಭೂಮಿ ಮೇಲೆ ಈ ಒಂದು ಸಂಸ್ಥೆ ನಿಲ್ಲಬೇಕು ಎಂಬ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಹಾಗಾಗಿ ಅಲ್ಪ ಗುರು ಕಾಣಿಕೆಯನ್ನು ಕೂಡ ನಾವು ತೆಗೆದುಕೊಳ್ತೀವಿ. ಪೂರ್ತಿ ಕಷ್ಟ ಇದೆ, ಏನೂ ಇಲ್ಲ ಅಂದಾಗ ಅವರ ಹತ್ರ ಸೇವೆ, ಆಶ್ರಮದಲ್ಲಿ ಸೇವೆ ಮಾಡಿಸಿಕೊಂಡು ಕೆಲವು ತಿಂಗಳ ಕಾಲ ಸೇವೆ ಮಾಡಿಸಿಕೊಂಡು ದೀಕ್ಷೆ ಕೊಡ್ತೀವಿ. ಅದಕ್ಕೂ ಕೂಡ ವ್ಯವಸ್ಥೆ ಇದೆ. ನಾನೇನು ಕೊಡೋದಿಲ್ಲ, ನಾನು ಸೇವೆನೂ ಮಾಡೋದಿಲ್ಲ ಅಂತಂದರೆ ಕೊಡೋದಿಲ್ಲ, ಕೊಡೋದಿಲ್ಲ. ಸೇವೆನೂ ಮಾಡೋದಿಲ್ಲ, ನಾನೇನು ಕೊಡೋದಿಲ್ಲ, ಏನು ಕೊಡದೇ ಇದ್ದರೆ ಹೇಗೆ ಬರುತ್ತೆ ವಿದ್ಯೆ, ಹೇಗೆ ಅಂಟುತ್ತೆ? ವಿದ್ಯೆ ಅಂಟೋದಿಲ್ಲ. ಸೇವೆ ಮಾಡಿದ್ರೆ ಕರ್ಮ ಕಳಿಬೇಕು, ಇಲ್ಲ ಅಂದರೆ ಗುರುದಕ್ಷಿಣೆ ಕೊಟ್ಟಾದರೂ ಕೂಡ, ಅಲ್ಪ ಗುರುದಕ್ಷಿಣೆ ಕೊಟ್ಟು ಕೂಡ ದೀಕ್ಷೆಯನ್ನು ಪಡ್ಕೋಬೇಕಾಗುತ್ತೆ. ನೋಡಿ, ಈ ಕುಂಡಲಿನಿ ರಾಜಯೋಗದ ಧನ ಮಾಡಿದ ನಂತರ ಸಾಕಷ್ಟು ಸಿದ್ಧಿಗಳಿದ್ದಾವೆ. ಅದರಲ್ಲಿ ನಾನು ಸಾತ್ವಿಕ ಸಿದ್ಧಿಗಳ ಬಗ್ಗೆ ಹೇಳ್ತೀನಿ. ಅಣಿಮ, ಮಹಿಮ, ಲಗಿಮ, ಗರಿಮ, ಆಮೇಲೆ ಪ್ರಾಪ್ತಿ, ಆಮೇಲೆ ಪ್ರಕಮ್ಯ, ಆಮೇಲೆ ಈಶತ್ವ, ವಶಿತ್ವ, ಇವೆಲ್ಲ ಸಿದ್ಧಿಗಳು ಸಿಗ್ತವೆ. ಇವುಗಳ ಬಗ್ಗೆ ಸ್ವಲ್ಪ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅಣಿಮ ಅಂದರೆ ಪರಮಾಣು ರೂಪವನ್ನು ಪಡೆಯುವಂಥ ಶಕ್ತಿಯನ್ನು ಪಡಿತಾನೆ ಯೋಗಿ. ಪರಮಾಣು ಶಕ್ತಿ, ಪರಮಾಣು ರೂಪವನ್ನು ಪಡೆಯುವಂಥ ಶಕ್ತಿ, ಇದಕ್ಕೆ ಅಣಿಮ ಅಂತ ಕರೀತಾರೆ. ಮಹಿಮಾ ಅಂದರೆ ಇಲ್ಲಿ ಅತಿ ಮಹಾರೂಪವನ್ನು ಪಡೆಯುವ ಶಕ್ತಿ, ಮಹಾ ಬೆಟ್ಟದಷ್ಟು ಎತ್ತರ ಮಹಾರೂಪವನ್ನು ಪಡೆಯುವಂಥ ಶಕ್ತಿಗೆ ಮಹಿಮಾ ಅಂತ ಕರೀತಾರೆ. ಆಮೇಲೆ ಲಘಿಮ ಅಂದರೆ ಅತಿಯಷ್ಟು ಹಗುರವಾಗುವಂಥದ್ದು, ಹಗುರ, ಪೂರ್ತಿ ಹಗುರ ಆಗುವುದು, ಇದಕ್ಕೆ ಲಘಿಮ ಅಂತ ಕರೀತಾರೆ. ಗರಿಮ ಅಂದರೆ ಅತ್ಯಂತ ಭಾರವಾಗುವಂಥದ್ದು, ಬೆಟ್ಟದಷ್ಟು ಭಾರವಾದ, ಗುಡ್ಡದಷ್ಟು ಭಾರವಾದ, ಅದಕ್ಕೆ ಗರಿಮ, ಅತ್ಯಂತ ಭಾರವಾಗುವ ಶಕ್ತಿಗೆ ಗರಿಮ ಅಂತ ಕರೀತಾರೆ. ಪ್ರಾಪ್ತಿ ಅಂದರೆ ನಿಂತಲ್ಲೇ ದೂರದಲ್ಲಿರುವ ಚಂದ್ರಾದಿಗಳನ್ನು ಕೈ ಬೆರಳಿನ ಮುಟ್ಟಬಲ್ಲ ಶಕ್ತಿ, ನಿಂತ್ಕೊಂಡಲ್ಲೇ ಮುಟ್ಟುವಂಥದ್ದು ಚಂದ್ರಾದಿಗಳನ್ನು, ಅದಕ್ಕೆ ಪ್ರಾಪ್ತಿ ಸಿದ್ಧಿ ಅಂತ ಕರೆದರು. ಆಮೇಲೆ ಪ್ರಕಮ್ಯ ಅಂತ ಕರೀತಾರೆ. ಆರನೇದು ಪ್ರಕಮ್ಯ, ತನ್ನ ಇಚ್ಛೆಗೆ ತಡೆಯಿಲ್ಲದಿರಬೇಕೆ, ನೀರಿನಲ್ಲಿ ಮುಳುಗುವಂತೆ ಭೂಮಿಯಲ್ಲಿಯೂ ಮುಳುಗಬಲ್ಲ ಶಕ್ತಿ, ತನಗೆ ಏನು ಇಚ್ಛೆ ಆಗುತ್ತೋ ಆ ರೀತಿಯಲ್ಲಿ ಮಾಡುವಂಥ ಶಕ್ತಿ ಅದರಲ್ಲಿ ಬರುತ್ತೆ ಪ್ರಕಮ್ಯದಲ್ಲಿ. ಈಶತ್ವ ಅಂದರೆ ಶರೀರ ಅಂತಃಕರಣ ಒಡೆತನ. ಈಶತ್ವ ಅಂದರೆ ಶರೀರ ಅಂತಃಕರಣಗಳ ಒಡೆತನ, ಪಂಚಭೂತಗಳಿಂದ ಉಂಟಾಗುವ ವಸ್ತುಗಳ ಉತ್ಪತ್ತಿ ಸ್ಥಿತಿಗಳ ಮೇಲೆ ಒಡೆತನ, ಅದರ ಮೇಲೆ ಒಡೆತನ ಸಾಧಿಸುವಂಥದ್ದು. ಇದನ್ನು ಈಶತ್ವ ಅಂತ ಕರೀತಾರೆ. ಆಮೇಲೆ ವಶಿತ್ವ ಅಂತ ಕರೀತಾರೆ. ಭೂತ ಭೌತಗಳಲ್ಲಿ ಸ್ವಾತಂತ್ರ್ಯ ಅಂದರೆ ಪೃಥ್ವ್ಯಾದಿ ಪಂಚಭೂತಗಳನ್ನು ಅವುಗಳಿಂದಾದ ಹಸು ಘಟ ಮೊದಲಾದವುಗಳನ್ನು ತನ್ನಿಷ್ಟ ಬಂದಂತೆ ನಡೆಸಬಲ್ಲುವಂತಹ ಒಂದು ಶಕ್ತಿ ಆ ಯೋಗಿಗೆ ಬಂದಿರುತ್ತೆ. ಗರಿಮ ಎಂಬ ಶಕ್ತಿ ಹೇಳಿದೆ ಕಡೆಯಲ್ಲಿ ಯಂತ್ರ ಕಾಮವಶತ್ವ ಎಂಬ ಮತ್ತೊಂದು ಶಕ್ತಿಯನ್ನು ಹೇಳುತ್ತದೆ. ಇದಕ್ಕೆ ಸತ್ಯ ಸಂಕಲ್ಪ ಎಂದರ್ಥ. ಯೋಗಿ ಯಾವ ವಿಷಯದಲ್ಲಿ ಹೇಗೆ ಸಂ ಸಂಕಲ್ಪಿಸ್ತಾನೋ ಅದು ಅವನಿಗೆ ಆ ರೀತಿಯಾಗಿ ಪ್ರಯೋಜನಕಾರಿಯಾಗುತ್ತೆ. ಕಾಯ ಸಂಪತ್ತು ಮುಂದಿನ ಸೂತ್ರ. ಹೀಗೆ ಅವನು ಏನು ಬೇಕಾದನ್ನು ಸಾಧಿಸುವಂಥ ಶಕ್ತಿ ಒಬ್ಬ ಯೋಗಿ ಅಣಿಮಾದಿ ಸಿದ್ಧಿಗಳಲ್ಲಿ ಪಡೆದುಕೊಳ್ತಾನೆ. ಸಿದ್ಧಿಗಳು ಇಷ್ಟೇನ ಅಂದರೆ ಇನ್ನೂ ಭಾಳಷ್ಟು ಸಿದ್ಧಿಗಳು ನಮ್ಮ ಕುಂಡಲಿ ರಾಜ ದೂರಶ್ರವಣ, ದೂರ ದೂರದರ್ಶನ, ಇನ್ನೊಬ್ಬರ ಮನಸ್ಸಿನಲ್ಲಿರೋದು ಹೇಳುವಂಥದ್ದು, ಅನೇಕ ಸಿದ್ಧಿಗಳು, ಸಾತ್ವಿಕ ಸಿದ್ಧಿಗಳನ್ನು ಕೂಡ ಕುಂಡಲಿನಿ ರಾಜಯೋಗ ಮಾಡಿದ ನಂತರ ಪಡೆದುಕೊಳ್ಳಬಹುದು. ಆಸಕ್ತಿ ಇದ್ದವರು ಡಿಸ್ಪ್ಲೇ ಆಗದಿರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿ. ಭಾನುವಾರ ಸ್ಥಳ ಬೆಂಗಳೂರಿನಲ್ಲಿ, ಭಾನುವಾರ ದಿವಸ ಬೆಂಗಳೂರಿನಲ್ಲಿ ಗುರುದಕ್ಷಿಣೆ ತೆಗೆದುಕೊಂಡು ಬಂದು ದೀಕ್ಷೆಯನ್ನು ಪಡೆದುಕೊಂಡು ನಮ್ಮ ಮಾರ್ಗದರ್ಶನದಲ್ಲಿ ಸಾಧನೆಯನ್ನು ಮಾಡಿ. ಹೀಗೆ ಇನ್ನೂ ಒಂದು ಪ್ರಶ್ನೆ ಏನಂದರೆ, ಇವರು ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆಯಾ ಅಂತಂದು ಕಂಡುಕೊಳ್ಳೋದು ಹೇಗೆ ಅಂತ ಒಂದು ಪ್ರಶ್ನೆ ಇದೆ. ಅದಕ್ಕೆ ಉತ್ತರ, ನಮಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗದೇ ಇದ್ದರೆ ನೂರಕ್ಕೂ ಅಧಿಕ ಶಿಷ್ಯಂದ್ರ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡಿದ್ದೀವಿ. ಅದು ಹೇಗೆ ಸಾಧ್ಯ ಆಗುತ್ತೆ? ನಮ್ಮ ಕುಂಡಲಿನಿ ಆ್ಯಕ್ಟಿವೇಶನ್ ಆದರೆ ತಾನೇ ಬೇರೆಯವ್ರಿಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡೋಕ್ಕಾಗೋದು. ಇದು ಪ್ರೂಫು, ಇದನ್ನು ಅರ್ಥ ಮಾಡ್ಕೋಬೇಕು. ನೂರಾರು ಜನ ನಮ್ಮ ಯೋಗ ಮಾಸ್ಟರ್ ಚಾನಲ್ನಲ್ಲಿ ತಮ್ಮ ಇಂಟರ್ವ್ಯೂ ಕೊಟ್ಟಿದ್ದಾರೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದ್ದು. ಅವರ ಅಡ್ರೆಸ್ ಹಾಕಿರ್ತೀನಿ, ಫೋನ್ ನಂಬರ್ ಹಾಕಿರ್ತೀನಿ. ನಿಮ್ಮ ಸಂದೇಹಗಳಿದ್ದರೆ ಅವ್ರ ಊರಿಗೆ ಹೋಗಿ ಅವ್ರು ಮಾತಾಡಿಸಿ ಅಥವಾ ಫೋನಲ್ಲಿ ಅವ್ರ ಹತ್ರ ಡಿಸ್ಕಸ್ ಮಾಡಿಕೊಳ್ಳಿ ಸಂದೇಹ ಇದ್ದರೆ ನಿಮಗೆ. ಆಮೇಲೆ ನಮ್ಮ ಹತ್ರ ಬಂದು ಗುರು ಕಾಣಿಕೆ ಕೊಟ್ಟು ದೀಕ್ಷೆ ತೆಗೆದುಕೊಂಡು ಹೋಗಿ ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡದೆ ನಾವು ಎಷ್ಟು ಹೇಳ್ತೀವೋ ಅಷ್ಟೇ ಸಾಧನೆಯನ್ನು ನೀವು ಮಾಡಿ ಆಮೇಲೆ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಮುಂದಿನ ಮಾರ್ಗದರ್ಶನವನ್ನು ನಾವು ಸತತವಾಗಿ ನೀಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ.